ತೀವ್ರಗೊಂಡ ಸರ್ಕಾರ ವರ್ಸಸ್ ಗವರ್ನರ್ ಸಂಘರ್ಷ. ಕೇಂದ್ರದ ವಿರುದ್ಧ ಶಾಸಕ TB Jayachandra ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ರಾಜಕೀಯವಾಗಿ ಪ್ರಭಾವ ಬೀರ್ತಾ ಇದೆ ಅಂತ ಹೇಳಿ ಕಿಡಿಕಾರ್ತಾ ಇದ್ದಾರೆ. ತೀವ್ರಗೊಂಡಿದೆ ಸರ್ಕಾರ ವರ್ಸಸ್ ಗವರ್ನರ್ ಸಂಘರ್ಷ. ಕೇಂದ್ರ ಸರ್ಕಾರದ ವಿರುದ್ಧ TB Jayachandra ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ರಾಜಕೀಯವಾಗಿ ಪ್ರಭಾವ ಬೀರ್ತಾ ಇದೆ ಅಂತ ಹೇಳಿ ಕಿಡಿಕಾರ್ತಾ ಇದ್ದಾರೆ. ರಾಜ್ಯಪಾಲರು ರಾಜ್ಯದಲ್ಲಿ ಸಂವಿಧಾನದ ಮುಖ್ಯಸ್ಥರು. ರಾಜ್ಯಪಾಲರಿಗೆ ಸಲಹೆಯನ್ನು ಕೊಡೋದು ಸಂಪುಟಕ್ಕೆ ಬಿಟ್ಟಂತಹ ವಿಚಾರ. ಆದ್ರೆ ರಾಜ್ಯಪಾಲರ ಅರ್ಧ ಭಾಷಣ ಕುಸಿದಂತೆ ಆಗಿದೆ. ತಮಿಳುನಾಡು ಮತ್ತೆ ಕೇರಳದಂತೆ ಇಲ್ಲಿ ರಾಜ್ಯಪಾಲರ ನಡೆ ಇಟ್ಟಿದ್ದಾರೆ. ಕೇಂದ್ರ ಸರ್ಕಾರ ರಾಜಕೀಯವಾಗಿ ಪ್ರಭಾವವನ್ನ ಬೀರ್ತಾ ಇದೆ. ಕಾಂಗ್ರೆಸ್ ಶಾಸಕ TB Jayachandra ವಾಗ್ದಾಳಿಯನ್ನು ನಡೆಸಿದ್ದಾರೆ. ನಿನ್ನೆ ಗವರ್ನರ್ ಅಧಿವೇಶನದಲ್ಲಿ ಕೇವಲ ಮೊದಲನೇ ಪಾರ ಮತ್ತೆ ಕೊನೆ ಪಾರ ಮಾತ್ರವನ್ನ ಓದಿ ಬಹಳ ಟೀಕೆಗೆ ಗುರಿಯಾಗಿದ್ರು.
ಕೆಲಸವನ್ನು ಮಾಡಿ ರಾಜ್ಯಪಾಲರು is a constitutional head of the state. ಅವರಿಗೆ ಸಲಹೆಗಳನ್ನ ಕೊಡ್ತಕ್ಕಂಥದ್ದು, ಶಿಫಾರಸು ಮಾಡ್ತಕ್ಕಂಥದ್ದು ಸಚಿವ ಸಂಪುಟಕ್ಕೆ ಬಿಟ್ಟಿರ್ತಕ್ಕಂಥ ವಿಚಾರ. On the advice of the cabinet ರಾಜ್ಯಪಾಲರು ಭಾಷಣವನ್ನು ಮಾಡಬೇಕಾಗ್ತದೆ. ಆದರೆ ಎಲ್ಲ ಒಂದು ಕಡೆಗೆ ನಿನ್ನೆ ರಾಜ್ಯಪಾಲರು ಭಾಷಣವನ್ನು ಕೇವಲ ಕೆಲವೇ ಸೆಕೆಂಡ್ಗಳಲ್ಲಿ ಮುಗಿಸುವಂಥ ಕೆಲಸವನ್ನು ಮಾಡಿರ್ತಕ್ಕಂಥದ್ದನ್ನು ನೋಡಿದಾಗ ಎಲ್ಲ ಒಂದು ಕಡೆಗೆ ಪ್ರಜಾಪ್ರಭುತ್ವದಲ್ಲಿ ಮೌಲ್ಯಗಳ ಕುಸಿತ ಮತ್ತು ಸಂವಿಧಾನಬದ್ಧವಾಗಿರ್ತಕ್ಕಂಥ ರೀತಿಯಲ್ಲಿ ನಡೀತಿಲ್ಲ ಅಂತಕ್ಕಂಥ ರೀತಿಯಲ್ಲಿ ಭಾವನೆ ಬರ್ತದೆ. ಅದನ್ನು ರಾಜ್ಯಪಾಲರ ಭಾಷಣವನ್ನು ಕೆಲವೇ ಸೆಕೆಂಡುಗಳಲ್ಲಿ ಮುಗಿಸಿ ಹೋಗ್ತಾರೆ ಅಂತ ಹೇಳಿದ್ರೆ ಅದು ಅರ್ಥ ಅರ್ಥ ಇಲ್ದಂಗೆ ಆಗ್ತದೆ. ಆ ಕಾರಣ ರಾಜ್ಯಪಾಲರ ಭಾಷಣಕ್ಕೆ ಹೆಚ್ಚು ಮಹತ್ವ ಇರ್ತದೆ. ಕಾರಣ ಏನಂದರೆ, ಪ್ರಸ್ತುತ ಸರ್ಕಾರದಲ್ಲಿ ನಡೀತಾ ಇರತಕ್ಕಂಥ ಕಾರ್ಯಕ್ರಮಗಳೇನು, ಅದು ಭವಿಷ್ಯದಲ್ಲಿ ಯಾವ ರೀತಿಯಾದಂಥ ಯೋಜನೆಗಳನ್ನು ರೂಪಿಸ್ತಾರೆ ಅಂತಕ್ಕಂಥದ್ದನ್ನು ಅದನ್ನು ನಿರೂಪಣೆ ಮಾಡ್ತಕ್ಕಂಥದ್ದು, ಜನಕ್ಕೆ ಸಂದೇಶವನ್ನು ಕೊಡ್ತಕ್ಕಂಥ.